ಇವತ್ತು ಪತ್ರಿಕಾಗೋಷ್ಠಿ ಗೋಷ್ಠಿಯನ್ನು ಎಲ್ಲ ಜಿಲ್ಲಾದ್ಯಂತ ಮಾಡಬೇಕು ಅಂತ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಮತ್ತು ಹಾಗೂ ಕೆ ಪಿ ಸಿ ಸಿ ನಮ್ಮ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷರಾದಂಥ ಆರ್ ಧರ್ಮಸೇನವರ ನೇತೃತ್ವದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ ಜಿಲ್ಲಾಧ್ಯಕ್ಷವರ ನೇತೃತ್ವದಲ್ಲಿ. ವಿಶೇಷವಾಗಿ ನಮ್ಮ ಕೆ ಪರಿಶಿಷ್ಟ ಜಾತಿ ವಿಭಾಗದ ಜಿಲ್ಲಾಧ್ಯಕ್ಷರಿಗೆ ಅಭಿನಂದಿಸುತ್ತಾ ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರುಗಳಿಗೆ ಎಲ್ಲರಿಗೂ ಅಭಿನಂದಿಸುತ್ತಾ, ಇವತ್ತು ವಿಚಾರ ಮುಖ್ಯವಾಗಿ ವಿಚಾರ ಏನಂತಂದರೆ, ಏನು ಚಾಮರಾಜನಗರದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಬಿಸಿ ಊಟ ಕಾರ್ಯಕ್ರಮ ಏನು ದಲಿತ ಮಹಿಳೆಯನ್ನು ಆಯ್ಕೆ ಮಾಡ್ಕೊಂಡಿದ್ರು, ಆ ಸ್ಕೂಲಲ್ಲಿ ಇಪ್ಪತ್ತೊಂದು ಜನ ಮಕ್ಕಳನ್ನು ಒಂದು ರೀತಿಯಾದಂಥ ದಲಿತ ಮಹಿಳೆ ಅಂತಂದ್ಬಿಟ್ಟು ಅಲ್ಲಿ ಆ ಮಕ್ಕಳನ್ನು ಬೇರೆ ಸ್ಕೂಲ್ ಸೇರಿಸೋದಕ್ಕೆ ಪೋಷಕರು, ಬೇರೆ ವರ್ಗದ ಪೋಷಕರು ಅವ್ರ ಮಕ್ಕಳನ್ನು ಬೇರೆ ಸ್ಕೂಲ್ಗೆ ಸೇರಿಸುವಂಥ ಪ್ರಯತ್ನ ಮಾಡೋದಕ್ಕೆ ಅರ್ಜಿ ಸಲ್ಲಿಸಿದ್ರು. ಇದು ದೊಡ್ಡ ಚರ್ಚೆ ಆಗಿದೆ. ಈ ಚರ್ಚೆ ಆಗಿರೋದ್ರಿಂದ ಉದ್ದೇಶ ಏನಂತಂದರೆ, ಇವತ್ತು ಬಿ ಜೆ ಪಿ ಸರ್ಕಾರದಲ್ಲಿ ಆಗ್ತಾ ಇರುವಂತಹ ಶೋಷಣೆಗಳಿಗೂ ಮತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇಂಥ ಘಟನೆಗಳು ನಡೀತಾ ಇರೋದು ಒಂದು ಆಘಾತಕರ ಅಂತ ವಿಚಾರ ಆಗ್ತಾ ಇದೆ. ಅದರಿಂದ ನಾವು ನಮ್ಮ ಪರಿಶಿಷ್ಟ ಜಾತಿ ವಿಭಾಗದ ವತಿಯಿಂದ ನಮ್ಮ ಸರ್ಕಾರಕ್ಕೆ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮತ್ತು ನಮ್ಮ ಡಿ ಕೆ ಸಾಹೇಬ್ರಿಗೆ ಮತ್ತು ನಮ್ಮ ಪರಮೇಶ್ವರ್ ಸಾಹೇಬ್ರಿಗೆ ಒತ್ತಾಯ ಮಾಡೋದಕ್ಕೆ ಇಲ್ಲಿ ಪ್ರ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇದೊಂದು ಬದಲಾವಣೆ ಆಗಬೇಕು. ಯಾಕಂದರೆ ಇಲ್ಲಿ ನಾವು ನಮ್ಮ ಸಮುದಾಯ ಜಾಗೃತ ಆಗಬೇಕಾಗಿದೆಯೋ ಅಥವಾ ಬೇರೆ ಸಮುದಾಯಕ್ಕೆ ಜಾಗೃತಿಗೊಳಿಸ್ಬೇಕಾಗಿದೆಯೋ ಇನ್ನೂ ಅರ್ಥ ಆಗ್ತಾ ಇಲ್ಲ. ಇಷ್ಟು ಎಜುಕೇಟೆಡ್ ಆಗ್ತಾ ಇದ್ವಿ, ಇಷ್ಟು ವಿದ್ಯಾವಂತರಾಗ್ತಾ ಇದ್ದಾರೆ ಮತ್ತು ಸಮಾಜದಲ್ಲಿ ಸಮಾನತೆಯನ್ನು ಹೊಂದಬೇಕು ಅಂತ ನಮ್ಮ ಸಂವಿಧಾನ ಕೊಟ್ಟಿದೆ. ಎಲ್ಲರೂ ಶಾಂತಿಯಿಂದ ಜೀವನ ನಡೆಸಬೇಕು ಅಂತ ನಮ್ಮ ಆದರ್ಶಗಳು ನಮ್ಮ ಸಂವಿಧಾನ ತೋರಿಸ್ಕೊಟ್ಟಿದೆ. ಆದರೆ ಈ ಆದರ್ಶಗಳೆಲ್ಲ ಗೊತ್ತಿದ್ರೂ ಸಹ ಯಾಕೆ ಕೆಲವೊಂದು ಮೇಲ್ವರ್ಗದವರು ಈ ರೀತಿಯಾದಂಥ ಪದೇ ಪದೇ ಈ ಥರ ಶೋಷಣೆಗಳು ಆಗ್ತಾ ಇದೆ ಅನ್ನೋದು ದೊಡ್ಡ ಪ್ರಶ್ನೆ ಆಗ್ತಾ ಮೂಡ್ತಾ ಇದೆ. ಅದರಿಂದ ಸ್ವಲ್ಪ ಆದರೂ ಬದಲಾವಣೆ ಆಗಬೇಕು, ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಬದಲಾವಣೆ ಆಗಬೇಕು. ಕೆಲವೊಂದು ಬಹಿಷ್ಕಾರ ಹಾಕುವಂಥದ್ದಾಗಲಿ ಅಥವಾ ಕೆಲವೊಂದು ದೌರ್ಜನ್ಯ ಮಾಡುವಂಥದ್ದಾಗಲಿ, ಹಲ್ಲೆ ಮಾಡುವಂಥದ್ದಾಗಲಿ, ಇಂಥ ಘಟನೆಗಳು ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರದ ಮುಖಾಂತರ ಒಂದು ದೊಡ್ಡ ರೀತಿಯಲ್ಲಿ ಬದಲಾವಣೆ ಆಗುವಂಥ ಪ್ರಯತ್ನ ಮಾಡಬೇಕು ಅಂತ ನಮ್ಮ ಸರ್ಕಾರಕ್ಕೆ ಒತ್ತಾಯ ಮಾಡೋಕ್ಕೆ ಬಂದಿದ್ದೀವಿ.